ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M three channel ಗೆ ಸ್ವಾಗತ. ಭಾರತ ದೇಶದ ಪರ್ಯಾಯ ಹೆಸರುಗಳು ಯಾರ್ಯಾರಿಗೆ ಗೊತ್ತು? ಇನ್ ಕೇಸ್ ಗೊತ್ತಿದ್ದರೆ ಕಾಮೆಂಟಲ್ಲಿ ಮೆನ್ಷನ್ ಮಾಡಿ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಭಾರತ ದೇಶದ ಹತ್ತು ಐತಿಹಾಸಿಕ ಪರ್ಯಾಯ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಭಾರತ ಈ ಹೆಸರು ರಾಜ ಭರತನು ಆಳಿದ ಭೂಭಾಗವನ್ನು ಸೂಚಿಸುತ್ತೆ. ಈ ಹೆಸರನ್ನು ಪ್ರಾಚೀನ ಗ್ರಂಥಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರೆ. ಹಿಂದೂಸ್ಥಾನ್ ಇದು ಪರ್ಷಿಯನ್ ಪದವು, ಇದರ ಅರ್ಥ ಹಿಂದೂಗಳ ಭೂಮಿ ಅಂತ. ಈ ಹೆಸರನ್ನು ಹೆಚ್ಚಾಗಿ ಮೊಘಲರು ಮತ್ತು ವಸಾಹತುಶಾಹಿಯರ ಆಳ್ವಿಕೆಯಲ್ಲಿ ಬಳಸಲಾಗಿತ್ತು. ಜಂಬೂ ದ್ವೀಪ ಇದು ಜಂಬೂ ಮರವನ್ನು ಸೂಚಿಸುತ್ತದೆ. ಪ್ರಾಚೀನ ಭಾರತೀಯ ವಿಶ್ವವಿಜ್ಞಾನದಲ್ಲಿ ಅಖಂಡ ಭಾರತವನ್ನು ಜಂಬೂ ದ್ವೀಪ ಅಂತ ಉಲ್ಲೇಖಿಸಿದ್ದಾರೆ. ಆರ್ಯವರ್ತ ಇದರ ಅರ್ಥ ಆರ್ಯರ ನಾಡು ಅಂತ. ಇದು ವೈದಿಕ ಮತ್ತು ಸಂಸ್ಕೃತಿಯನ್ನು ಸೂಚಿಸುತ್ತೆ. ಭಾರತ ದೇಶವನ್ನು ಪ್ರಾಚೀನ ಗ್ರಂಥಗಳಲ್ಲಿ ಆರ್ಯವರ್ತ ಎಂದು ಬಳಸಲಾಗಿದೆ. ಅಲ್ ಹಿಂದ್ ಇದು ಭೌಗೋಳಿಕ ಗುರುತು ಆದಂತಹ ಸಿಂಧೂ ನದಿಯನ್ನು ಸೂಚಿಸುತ್ತೆ. ಅರಬಿಕ್ ಮತ್ತು ಪರ್ಷಿಯನ್ ವ್ಯಾಪಾರಿಗಳು ಹೆಚ್ಚಾಗಿ ಈ ಹೆಸರನ್ನು ಬಳಸುತ್ತಿದ್ದರು. ಸೋನೆಕಿ ಚಿಡಿಯಾ ಇದು ಭಾರತ ದೇಶದ ಸಂಪತ್ತು ಹಾಗೂ ಸಮೃದ್ಧಿಯನ್ನು ಎತ್ತಿ ತೋರಿಸುವ ಹೆಸರಾಗಿದೆ. ಈ ಹೆಸರನ್ನು ಐತಿಹಾಸಿಕ ಮತ್ತು ಸಾಹಿತ್ಯ ಕೃತಿಗಳಲ್ಲಿ ಉಲ್ಲೇಖಿಸಿದ್ದಾರೆ. ಟಿಯಾಂಜು ಇದು ಭಾರತ ದೇಶದ ಸಿಂಧೂ ನದಿಯನ್ನು ಸೂಚಿಸುತ್ತದೆ. ಟಿಯಾಂಜು ಅನ್ನೋ ಹೆಸರು ಚೀನಿ ಸಂಸ್ಕೃತ ಪದ. ಇದನ್ನು ಪ್ರಾಚೀನ ಚೀನಿ ಪ್ರಯಾಣಿಕರು ಮತ್ತು ವಿದ್ವಾಂಸರು ಹೆಚ್ಚಾಗಿ ಉಪಯೋಗಿಸುತ್ತಿದ್ದರು. ಇಂಡಿಕಾ ಮೆಗಸ್ತಾನಿಸ್ನಂತಹ ಗ್ರೀಸ್ ಇತಿಹಾಸಕಾರರು ತಮ್ಮ ಬರಹಗಳಲ್ಲಿ ಭಾರತ ದೇಶವನ್ನು ವಿವರಿಸಲು ಇಂಡಿಕಾ ಅನ್ನೋ ಹೆಸರನ್ನು ಉಪಯೋಗಿಸುತ್ತಿದ್ದರು. ಇದರ ಅರ್ಥ ಸಿಂಧೂ ನದಿ ಅಂತ. ಹೋದು ಈ ಹೆಸರು ಇಬ್ರು ಪಠ್ಯಗಳಲ್ಲಿ ಭಾರತ ದೇಶವನ್ನು ಸೂಚಿಸುತ್ತೆ. ಇದರ ಅರ್ಥ ನಿರ್ದಿಷ್ಟವಾಗಿ ಹೇಳ್ಬೇಕಂದ್ರೆ ಬೈಬಲ್ನಲ್ಲಿ ಎಸ್ತರ್ ಪುಸ್ತಕದಲ್ಲಿ ದೂರದ ಭೂಮಿ ಅಂತ. ಸಪ್ತಸಿಂಧು ಇದರ ಅರ್ಥ ಏಳು ನದಿಗಳ ನಾಡು ಅಂತ. ವೈದಿಕ ಗ್ರಂಥಗಳಲ್ಲಿ ಸಿಂಧೂ ಕಣಿವೆಗಳ ಪ್ರದೇಶವನ್ನು ವಿವರಿಸಲು ಈ ಹೆಸರನ್ನು ಉಪಯೋಗಿಸುತ್ತಿದ್ದರು. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.